ಅದು ಪ್ರಶ್ನೆ ಅಂದರೆ ಇದು ಹೇಗಂದರೆ, ಒಂದು ಮೀನು, ಮೀನು ಗೊತ್ತಲ್ವಾ? ಎಲ್ಲಿ ಪ್ಲೇಟಲ್ಲ? ನಮ್ಮ ಮನಸ್ಥಿತಿ ಹೀಗಾಗಿದೆ. ನಮಗೆ ಅನ್ನ ಅಂದರೆ ಅಂಗಡಿಯಲ್ಲಿದೆ, ಹಾಲಂದರೆ ಬಾಟಲಲ್ಲಿ ಬರೋದು, ಮೀನಂದರೆ ಪ್ಲೇಟಲ್ಲಿರೋದು, ಹೀಗಾಗಿದೆ. ಹಾಗಲ್ಲ, ಅನ್ನ ಅಂದರೆ ಅದನ್ನು ಭೂಮಿಯಲ್ಲಿ ಬೆಳೆದ್ವಿ, ಹಾಲಂದರೆ ಹಸು ಕರಿಬೇಕು, ಮೀನಂದರೆ ಸಮುದ್ರದಲ್ಲಿದೆ. ಹೌದ್ ತಾನೆ? ನಮಗದೆಲ್ಲ ಮರೆತು ಹೋಗಿದೆ. ಹೀಗಾಗಿದ್ದೀವಿ. ಇಲ್ಲಿರೋದಷ್ಟೇ ಗೊತ್ತಿದೆ. ಹೀಗೆ ಒಂದು ಮೀನಿತ್ತು ಸಮುದ್ರದಲ್ಲಿ. ಆ ಮೀನು ಸ್ವಲ್ಪ ತತ್ವಜ್ಞಾನಿ, ನಿಮ್ಮ ಥರ, ಅದೇನು ಇದೇನು ಅಂತ ಕೇಳೋದು. ಅದು ಹೀಗೆ ತತ್ವಜ್ಞಾನಿ. ಮೀನು ತತ್ವಜ್ಞಾನಿಯ? ಹೌದು, ಎಲ್ಲರೂ ಫಿಲಾಸಫಿ ಮಾಡಿಕೊಂಡಿದ್ದಾರೆ ಅಲ್ವಾ? ಯಾರು ಏನೇ ಮಾಡಿದ್ರು ಅದಕ್ಕೆಲ್ಲ ಸಿದ್ಧಾಂತ ಇಟ್ಕೊಂಡಿದ್ದಾರೆ ತಾನೇ. ಅಲ್ಲಿ ಕುಡಿದು ಬಿದ್ದಿರೋ ಕುಡುಕನ ಯಾಕೆ ಹೀಗಿದ್ದಿ ಅಂತ ಕೇಳಿ ಅದಕ್ಕೊಂದು ದೊಡ್ಡ ಫಿಲಾಸಫಿ ಇಟ್ಕೊಂಡಿರ್ತಾನೆ. ಸುಮ್ಮನೆ ಕುಡಿತಿಲ್ಲ, ಅದರ ಹಿಂದೆ ದೊಡ್ಡ ಸಿದ್ಧಾಂತ ಇದೆ. ಒಬ್ಬ ಕಳ್ಳ ಯಾಕೆ ಕಳ್ಳತನ ಮಾಡ್ತೀಯ ಅಂದರೆ ಅದಕ್ಕೊಂದು ದೊಡ್ಡ ಫಿಲಾಸಫಿ ಇಟ್ಟಿರ್ತಾನೆ. ಜಗತ್ತಲ್ಲಿ ಏನೇ ಮುಠಾಳತನ ನಡೆದರೂ ಅದೆಲ್ಲದರ ಹಿಂದೆ ಒಂದು ಫಿಲಾಸಫಿ ಇರುತ್ತೆ. ಫಿಲಾಸಫಿ ಇಲ್ಲದೆ ಮುಠಾಳತನ ಮಾಡೋಕ್ಕಾಗಲ್ಲ. ಯಾಕಂದರೆ ಮುಠಾಳ ಅಂತ ಗೊತ್ತಾಗುತ್ತೆ. ಅದಕ್ಕೊಂದು ಫಿಲಾಸಫಿ ಮಾಡಿದರೆ ಆ ಮುಠಾಳತನವನ್ನೇ ಹೆಮ್ಮೆಯಿಂದ ಮಾಡಬಹುದು. ಅದರಿಂದ ಎಲ್ಲರೂ ತತ್ವಜ್ಞಾನಿಯೇ, ಅವರವರಿಗೆ ಬೇಕಾದ ಹಾಗೆ ಮಾಡಿಕೊಂಡಿದ್ದಾರೆ. ಮನೆಯೊಳಗೆ ಗಂಡ ತನಗೆ ಅನುಕೂಲ ಆಗೋ ತರಹ ಒಂದು ಫಿಲಾಸಫಿ ಇಟ್ಟಿರ್ತಾನೆ, ಹೆಂಡತಿ ತನಗೆ ಅನುಕೂಲ ಆಗೋ ಥರ ಒಂದು ಫಿಲಾಸಫಿ ಇಟ್ಟಿರ್ತಾಳೆ, ಮಕ್ಕಳು ಅವರದ್ದೇ ಇಟ್ಕೊಂಡಿರ್ತಾರೆ. ಅವರು ಯಾವಾಗಲೂ ಬೇರೆ ಪಾರ್ಟಿ ತಾನೇ. ಮೀನಿಗೂ ಒಂದು ಫಿಲಾಸಫಿ. ಅದೊಂದು ದಿನ ತುಂಬ ಸುಸ್ತಾಗಿ ಕೂತಿತ್ತು ಈ ಥರ. ಇನ್ನೊಂದು ಮೀನು ಬಂದು ನೋಡ್ತು, ಇದೇನು ತತ್ವಜ್ಞಾನಿಗಳೇ, ಏನು ಚಿಂತಿಸ್ತಾ ಇದ್ದೀರಿ ಅಂತ ಕೇಳ್ತು. ಏನು ಮಾಡೋದು, ನಾನು ಬಹಳ ಕಷ್ಟದಲ್ಲಿದ್ದೀನಿ ಏನು ಅಂತ ಕೇಳಿದಾಗ, ಎಲ್ಲೇ ಹೋದರೂ ಎಲ್ಲರೂ ಸಮುದ್ರ ಸಮುದ್ರ ಅಂತಿರ್ತಾರೆ, ಏನಿದು ಸಮುದ್ರ ನೋಡಬೇಕು ಅಂತ ನಾನು ಎಲ್ಲ ಕಡೆ ಸುತ್ತಾಡಿದೆ. ಎಷ್ಟೇ ಹುಡುಕಿದ್ರೂ ಈ ಹಾಳಾದ ಸಮುದ್ರ ಎಲ್ಲಿದೆಯೋ ಗೊತ್ತಾಗ್ತಿಲ್ಲ. ಇದು ಹಾಗೆ. ನಿಮ್ಮ ಜೀವನಕ್ಕೆ ತಳಹದಿಯಾಗಿರೋದು ನಿಮ್ಮೊಳಗೆ ಮಾತ್ರ ಅಲ್ಲ, ಎಲ್ಲೆಡೆಯಲ್ಲೂ ಇದೆ. ಅಂತರಂಗ, ಆತ್ಮ ಅಂತೆಲ್ಲ ಮಾತಾಡಿದ್ದು ಯಾಕಂದ್ರೆ ನಿಮ್ಮ ಎಲ್ಲ ಅನುಭವಗಳು, ನಿಮ್ಮ ಅನುಭವಿಸೋ ಸಾಮರ್ಥ್ಯ ಇರೋದು ಒಳಗೆ ಮಾತ್ರ. ಇದಕ್ಕೆ ಹೊರಗೆ ನಿಮಗೆ ಅನುಭವಿಸಕ್ಕಾಗತ್ತಾ? ಇಲ್ಲಿ ಅನುಭವಿಸಕ್ಕಾಗತ್ತಾ? ಇಲ್ಲಿ ನಡೆಯೋದನ್ನಷ್ಟೇ ಅನುಭವಿಸಬಹುದು. ಬೆಳಕು ಅನ್ನೋದು ಗೊತ್ತಾಗ್ತಿರೋದು ಎಲ್ಲಿ? ಅಲ್ಲಿ ಅಂತ ಅಂದ್ಕೊಂಡಿದ್ದೀರಿ. ಇಲ್ಲ, ಗೊತ್ತಾಗ್ತಿರೋದು ನಿಮ್ಮೊಳಗೆ. ಕಣ್ಣು ಮುಚ್ಚಿದ್ರೆ ಮುಗೀತು. ಎಷ್ಟು ಬೆಳಕಿದ್ರೂ ಗೊತ್ತಾಗಲ್ಲ. ಕಣ್ಣಿಲ್ಲ ಅಂದರೆ ಯಾವ ಬೆಳಕು ಗೊತ್ತಾಗಲ್ಲ. ನಾವು ಬೆಳಕನ್ನು ಅಲ್ಲಿ ಅನುಭವಿಸ್ತಿಲ್ಲ, ಅನುಭವಿಸ್ತಿರೋದು ಒಳಗೆ. ನಮಗೆ ನೋವಾದರೂ ಒಳಗೆ ಅನುಭವಿಸೋದು, ನಲಿವಾದರೂ ಒಳಗೆ ಅನುಭವಿಸೋದು, ದುಃಖವನ್ನು ಒಳಗೆ ಅನುಭವಿಸೋದು, ಆನಂದವನ್ನು ಒಳಗೆ ಅನುಭವಿಸೋದು. ನಮ್ಮ ಅನುಭವದಲ್ಲಿ ಏನೇ ಆದರೂ ಅದು ಆಗೋದು ಒಳಗೆ. ಒಳಗೆ ಅಂತಂದಿದ್ದು ಯಾಕಂದ್ರೆ ನಮ್ಮ ಜೊತೆ ನಡೆಯೋದೆಲ್ಲ ಒಳಗೆ ಆಗೋದ್ರಿಂದ. ಅಲ್ಲಿ ನೋಡಿದ್ರಷ್ಟೇ ಏನು ಎತ್ತ ಅಂತ ಅರಿತುಕೊಳ್ಬಹುದು. ಅದೇ ವಿಷಯ ಇಲ್ಲೂ ಇದೆ. ನಿಮಗೆ ಅದನ್ನು ಅನುಭವಿಸಕ್ಕಾಗಲ್ಲ. ಅದನ್ನು ಅನುಭವಿಸೋದಿಕ್ಕೆ ಈಗ ಅವಕಾಶ ಇಲ್ಲ. ಏಕೆಂದರೆ ನಿಮ್ಮೊಳಗೆ ನಿಮಗೆ ಅಧ್ಯಾತ್ಮ ಅಂದರೆ ಮೇಲೆ ನೋಡೋದು ತಾನೆ, ದೇವರು ಅಂದರೆ ಮೇಲೆ ನೋಡೋದು ತಾನೆ. ಮೇಲೆ ನೋಡೋದಂದ್ರೆ ಏನರ್ಥ? ಈ ಭೂಮಿ, ಅವರನ್ನೇ ಕೇಳೋಣ, ಭೂಮಿ ಚಪ್ಪಟೆಯಾಗಿದೆಯಾ ಗುಂಡಿಗಿದೆಯಾ?
Yeah, oh.
ನೋಡಿ, ಅದರಲ್ಲೂ ಸಮಸ್ಯೆ ಮಾಡ್ತಿದ್ದಾರೆ. ಗುಂಡಿಗಿದೆ ಅಂತಿದ್ದಾರೆ, ನಾನು ನೋಡಿಲ್ಲ. ಸರಿ, ಗುಂಡಿಗಿರಬಹುದು ಅಂತೀರಾ? ಸರಿ, ಗುಂಡಿಗಿದೆ. ನೀವೇನೋ ಉತ್ತರ ಧ್ರುವದಲ್ಲಿ ಕೂತಿಲ್ಲ, ನೀವು ಅಲ್ಲಿಲ್ಲ, ಇಲ್ಲಿ ಭಾರತದಲ್ಲಿ ಕೂತಿದ್ದೀರಿ. ಅದಲ್ಲದೆ ಇದು ತಿರುಗ್ತಿದೆ, ಯಾವಾಗಲೂ ತಿರುಗ್ತಿದೆ. ನೀವು ಮೇಲೆ ನೋಡಿದರೆ ತಪ್ಪಾದ ದಿಕ್ಕಲ್ಲೇ ನೋಡಿರ್ತೀರಿ. ನೋಡಿ, ದೇವರೇ ಅಂತ ಮೇಲೆ ತಪ್ಪಾದ ದಿಕ್ಕಲ್ಲಿ ನೋಡ್ತಿದ್ದೀರಿ. ಪ್ರಾರ್ಥನೆ ಹೀಗೆ ಬಿಟ್ಟರೆ ತಪ್ಪು ದಿಕ್ಕಲ್ಲಿ ಹೋಗ್ತಿದೆ, ರಾಂಗ್ ನಂಬರ್ ಮಾಡ್ತಿದ್ದೀರಿ.
ಸೆಲ್ಫೋನ್ನಲ್ಲಿ ರಾಂಗ್ ನಂಬರ್ ಹುಡಿತಿದ್ದೀರಿ, ಏನು ಮಾಡೋದು? ಈ ಪ್ರಪಂಚದಲ್ಲಿ ಯಾವುದು ಮೇಲೆ ಯಾವುದು ಕೆಳಗೆ ಅಂತ ಯಾರಿಗಾದರೂ ಗೊತ್ತಿದೆಯಾ? ಗೊತ್ತಿದೆಯಾ? ಇದು ಮೇಲೆ ಅಂತ ಎಲ್ಲಾದರೂ ಬರೆದಿದೆಯಾ? ಯಾವುದು ಮುಂದೆ ಯಾವುದು ಹಿಂದೆ ಅಂತ ಗೊತ್ತಿದೆಯಾ? ನಿಜವಾಗಿ ಯಾವುದು ಉತ್ತರ ದಕ್ಷಿಣ ಗೊತ್ತಾ? ನಮ್ಮ ಅನುಕೂಲಕ್ಕೆ ಸುಮ್ಮನೆ ನಾಲ್ಕು ಲೈನ್ ಹಾಕಿದ್ದೀವಷ್ಟೇ. ಆದರೆ ನಿಜವಾಗ್ಲೂ ಯಾವುದು ಮೇಲೆ ಕೆಳಗೆ ಅಂತ ಯಾರಿಗಾದರೂ ಗೊತ್ತಾ? ಇಲ್ಲ, ಗೊತ್ತಿಲ್ಲ. ಈಗ ಗೊತ್ತಿರೋದು ಒಂದೇ, ಯಾವುದು ಹೊರಗೆ ಯಾವುದು ಒಳಗೆ, ಇದೊಂದು ಗೊತ್ತಿದೆ. ಇದು ಗೊತ್ತಾಗ್ತಿದೆ ತಾನೆ? ಇದು ಒಳಗೆ ಅದು ಹೊರಗೆ ಅನ್ನೋದು ಚೆನ್ನಾಗಿ ತಿಳಿತಿದೆ. ಬೇರೆ ಯಾವುದೂ ನಿಮಗೆ ಗೊತ್ತಿಲ್ಲ. ಮೇಲೆ ಕೆಳಗೆ ಗೊತ್ತಿಲ್ಲ, ಮುಂದೆ ಹಿಂದೆ ಗೊತ್ತಿಲ್ಲ, ಉತ್ತರ ದಕ್ಷಿಣ ಗೊತ್ತಿಲ್ಲ, ಒಳಗೆ ಹೊರಗೆ ಇದಷ್ಟೇ ಗೊತ್ತಿದೆ. ಒಂದು ವೇಳೆ ಇವತ್ತು ನಿಮಗೆ ಜ್ಞಾನೋದಯ ಆಗಿಬಿಟ್ರೆ ಅದು ಗೊತ್ತಾಗಲ್ಲ. ಇದೇ ನನ್ನ ಸಮಸ್ಯೆ. ನಾನು ಇಲ್ಲಿ ಕೂತ್ರೆ ಇದು ಒಳಗ ಅದು ಒಳಗ ಗೊತ್ತಾಗಲ್ಲ. ಅದಕ್ಕೆ ಹೀಗೆ ಅಲೀತಿರೋದು. ಜ್ಞಾನೋದಯ ಆಗೋವರೆಗೂ ಇದೊಂದೇ ನಿಮಗೆ ಗೊತ್ತಿರೋದು, ಒಳಗೆ ಹೊರಗೆ. ಅದನ್ನು ಪೂರ್ತಿಯಾಗಿ ಬಳಸಿಕೊಳ್ಬೇಕು. ಹೊರಗಿರೋದನ್ನು ಅನುಭವಿಸಕ್ಕಾಗಲ್ಲ, ಅದರ ಸ್ವರೂಪ ಗೊತ್ತಿಲ್ಲ. ನಮಗೆ ಬೆಳಕಾಗಿರೋದು ಇನ್ನೊಂದು ಜೀವಿಗೆ ರಾತ್ರಿಯಾಗಿರುತ್ತೆ. ಹೌದಾ ಅಲ್ವಾ? ಹೌದಾ ಅಲ್ವಾ? ನೀವೆಲ್ಲ ರಾತ್ರಿ ಆಯಿತು ಅಂದುಕೊಂಡ್ರೆ ಬಹಳ ಜನ ಜುಯ್ ಜುಯ್ ಅಂತ ಶುರು ಮಾಡ್ತಾರೆ, ಅವರಿಗೆಲ್ಲ ಬೆಳಕಾಯ್ತು. ನೀವು ರಾತ್ರಿ ಅಂದುಕೊಳ್ಳೋದು ಅವರಿಗೆ ಹಗಲಾಗಿದೆ. ಆದ್ದರಿಂದ ಹೊರಗಿದ್ದರ ಸ್ವರೂಪ ನಿಮಗೆ ಗೊತ್ತಾಗಲ್ಲ. ತಿಳ್ಕೋಬಹುದಾದ್ದು ಒಳಗಿನದ್ದನ್ನು ಮಾತ್ರ. ಅದನ್ನು ತಿಳ್ಕೊಂಡ್ರೆ ನಂತರ ಏನೂ ಗೊತ್ತಾಗಲ್ಲ. ಸುಮ್ಮನೆ ಆನಂದವಾಗಿರಬಹುದು. ತಿಳ್ಕೊಳ್ಳೋಕೆ ಏನೂ ಇರಲ್ಲ. ಇಲ್ಲಿರೋದೇ ಅಲ್ಲಿದೆ, ಅಲ್ಲಿರೋದೇ ಇಲ್ಲಿದೆ. ಇದು ಮತ್ತು ಅದು ಅಂತಿದ್ರೆ ತಾನೇ ತಿಳ್ಕೊಳ್ಳೋ ಸಮಸ್ಯೆ. ಬರೀ ಇದೇ ಇದ್ರೆ ತಿಳ್ಕೊಳ್ಳೋದಕ್ಕೇನಿದೆ? ಏನೂ ಇರಲ್ಲ. ಅಲ್ಲಿವರೆಗೆ ಅಧ್ಯಾತ್ಮ ಅಂತ ಹೇಳೋಣ. ಯಾಕಂದ್ರೆ ಒಳಗೆ ಹೊರಗೆ ಅಂತಿದೆ. ಒಳಮುಖರಾದ್ರೆ ಮಾತ್ರ ಏನು ನಡೀತಿದೆ ಅಂತ ತಿಳಿಯುತ್ತೆ. ಹೊರಮುಖರಾದರೆ ಏನೂ ಗೊತ್ತಾಗಲ್ಲ. ಅದನ್ನ ಇದ್ದ ಹಾಗೆ ನಿಮಗೆ ನೋಡೋಕ್ಕಾಗಲ್ಲ. ನಿಮ್ಮ ಮನಸ್ಸಲ್ಲಿ ಹೇಗೆ ಕಾಣಿಸುತ್ತೋ ಹಾಗೆ ನೋಡಬಹುದು. ಹೌದ್ ತಾನೆ? ಹೊರಗೆ ಏನಿದೆ ಅಂತ ನಿಮಗೆ ಗೊತ್ತಿಲ್ಲ. ಅದು ನಿಮ್ಮ ಮನಸ್ಸಲ್ಲಿ ಹೇಗೆ ಬಿಂಬಿಸ್ತಿದೆಯೋ ಅಷ್ಟೇ ನಿಮಗೆ ಗೊತ್ತಿರೋದು. ನಿಜ ತಾನೇ?
ಇದನ್ನ ಇಟ್ಕೊಂಡು ವಿಜ್ಞಾನ ಮಾಡ್ತಿದ್ದೀವಿ, ಹಲವು ವಿಧವಾದ ಸಿದ್ಧಾಂತ ಎಲ್ಲ ಮಾಡ್ಕೋತಿದ್ದೀವಿ. ಆದರೆ ಹೊರಗಿರೋದು ಯಾವುದೂ ನಮಗೆ ಗೊತ್ತಿಲ್ಲ. ಅದು ನಮ್ಮ ಮನಸ್ಸಲ್ಲಿ ಹೇಗೆ ಬಿಂಬಿಸ್ತಿದೆಯೋ ಅಷ್ಟೇ ನಮಗೆ ಗೊತ್ತಿರೋದು. ಅದರಿಂದ ನಾವು ಒಳಮುಖರಾದರೆ ಅದಕ್ಕೆ ಅಧ್ಯಾತ್ಮ ಅಂತ ಕರಿತೀವಿ. ಆದರೆ ಅಧ್ಯಾತ್ಮ ಅರಳಿಬಿಟ್ರೆ ನಂತರ ಎಲ್ಲ ಕಡೆ ಅದೇ ಇರುತ್ತೆ. ಈಗ ಸ್ವಲ್ಪ ಖಚಿತವಾಗಿದ್ದೀರಿ, ಒಳಗೆ ಹೊರಗೆ ಗೊತ್ತಿದೆ. ನಿಮಗಿವತ್ತು ರಾತ್ರಿ ಜ್ಞಾನೋದಯ ಆಗಿಬಿಟ್ರೆ ಅದು ಹೋಗಿಬಿಡುತ್ತೆ. ಇವತ್ತು ಹುಣ್ಣಿಮೆನ ನಿನ್ನೆನ ಒಂದಿನ ತಡವಾದರೆ ಪರವಾಗಿಲ್ಲ.